ಹುಡುಗಿ ನಿನ್ನ ಗ್ಯಾರೇಜಿನ್ಯಾಗ ಬಿಡಲೇನ ನನ್ನ ಗಾಡಿ, ಹೆಂಗೆಂಗೋ ಆಗತೈತಿ ಮನದಾಗ. ಹುಡುಗಿ ನಿನ್ನ ಗ್ಯಾರೇಜಿನ್ಯಾಗ ಬಿಡಲೇನ ನನ್ನ ಗಾಡಿ, ಹೆಂಗೆಂಗೋ ಆಗತೈತಿ ಬಿಡಲೇನ ನನ್ನ ಗಾಡಿ, ಹೆಂಗೆಂಗೋ ಆಗತೈತಿ ಮನದಾಗ.
ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ನನ್ನ ಗಾಡಿ, ಹೆಂಗೆಂಗೋ ಅಂತೈತಿ ಮನದಾಗ.
ಹೋಗಣ್ಣಡಿ ನಮ್ಮೂರಿರ ಕಡೆ ಸಂಧ್ಯಾಗ, ಹೋಗಣ್ಣಡಿ ನಮ್ಮೂರಿರ ಕಡೆ ಸಾಲಿ ಸಂಧ್ಯಾಗ. ವಾರ್ತಿಕ ಶಾಂಪು ಹಚ್ಚಿ ತೊಳದಳ ಏನು ಚಂದ ನಾರತವ ಕೂದಲ. ವಾರ್ತಿಕ ಶಾಂಪು ಹಚ್ಚಿ ತೊಳೆದಳ ಏನು ಚಂದ ನಾರತವ ಕೂದಲ. ಆಕಿಯ ಬಣ್ಣ ನಾಗರ ಬಣ್ಣ ತೈತಿ ನೋಡ ಆಕಿ ಬಣ್ಣ, ಕೆಂಪನ ಬಣ್ಣಕ್ಕ ಕೊಡಲೇನ ನಾಕಿಸ್ತ. ವಾರ್ತಿಕ ಶಾಂಪು ಹಚ್ಚಿ ತೊಳೆದಳ ಏನು ಚಂದ ನಾರತವ ಕೂದಲ. ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು ಏ ಮಾಲು, ದಿನ ಆದಿಯಲ್ಲಿ ಹೋದ್ರೆ ನೋಡೋ ಎಂತ ಬ್ಯೂಟಿ ಏ ಮಾಲು. ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು ಏ ಮಾಲು, ದಿನ ಆದಿಯಲ್ಲಿ ಹೋದ್ರೆ ನೋಡೋ ಎಂತ ಬ್ಯೂಟಿ ಏ ಮಾಲು.
ನಮ್ಮ ಸ್ವಲ್ಪ ಹಾಕಿ ಹೋಗ್ ಬಾರ.
ಹೊಗ್ಗೋ ಇವನ ಅವನ, ನಾಳೆ ಬರ್ರಿ ನಾಳೆ, ಇವತ್ತು ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ. ಯಾಕಂದ್ರ ನಮ್ಮ ಕಲ್ಲು ಸೌತುಳಿ ಬಿದ್ದೈತಿ ಅಲ್ರಿ. ನಮಗೂ ಒಂದ್ ಸ್ವಲ್ಪ ಆಸ್ರ ಬ್ಯಾಸ್ರ ಇಲ್ಲೇನ್ರಿ? ಅಲ್ಲ, ಎಲ್ಲರೂ ಬರೋದ, ಆಕಿ ನಮ್ಮ ಬಾಡಿಗೆ ಕಾಳವತ್ತಿ ಬರೋದ ನಂದಾಕು ಅನ್ನೋದ, ಈಕಿ ನಮ್ಮ ಪೇಟೆ ದುರ್ಗಾವತಿ ಬರೋದ ನಂದಾಕು ಅನ್ನೋದ, ಎಲ್ಲರ್ಕಿನ ಮಿಕ್ಕಿದೇಕಿ ನಮ್ಮ ಗೌಡ್ರು ಭೀಮಾವತಿ ಬರೋದ ನಂದಾಕು ಅನ್ನೋದ, ಅವ್ರಕಿನ ಪೂರ ಮಿಕ್ಕಿದೇಕೆದ ಇನ್ನೋಬೇಕೆ ನಮ್ಮ ಇವರು ಕುಟುಂಬರಿ ನಮ್ಮ ಗೌಡ್ರ ಪಾರ್ತ್ಯ ಮತ್ತೆ ಹಾಕಿ ನಂದಾಕು ನಂದಾಕು ಅಂತಾಳ್ರಿ. ಅಲ್ರಿ, ಹಾಕಿ ಗಂಟು ವಸೂಲಿ ಮಾಡಿಕೊಂಡು ಹೋಗಿ ಬಿಡ್ತಾರ.
ರೊಕ್ಕ ಕೊಡ್ಲಾರ್ದಂಗ ಹೋಗಿ ಬಿಡ್ತಾರ. ಹೋಗ್ಲು ಹೋಗ್ಲು, ಯಾವ ದಾರಿ ಒಳಗೆ ಹೋದ್ರೆ ಸಿಗ್ತಾರ ಅಂಬದು ಗೊತ್ತೈತೆ. ಆಕಿ ನಮ್ಮ ಗೌಡ್ರು ಭೀಮವ್ ಇಲ್ಲೇ ಕುಂತಿರ್ತಾಳ, ಭಾಳ ದೂರ ಇಲ್ಲ, ಇಲ್ಲೇ ಇಲ್ಲೇ ಕಟ್ಟಿ ಕುಂತಿರ್ತಾಳ. ಈಕಿ ನಮ್ಮ ಬಡಿಗೆ ಕಾಳವ ಇಲ್ಲೇ ಕುಂತಿರ್ತಾಳ. ಹೋಕನ ಹೋಗಿ ವಸೂಲಿ ಮಾಡಿಕ್ಯಂದ ಬಂದು ಬಿಟ್ರ ಆಯ್ತ, ಮತ್ತೇನೈತೆ.
ಪೋಸ್ ಕೊಟ್ಟನೋ ಹುಡುಗ, ಪೋಸ್ ಕೊಟ್ಟನೋ, ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳನೋ. ಪೋಸ್ ಕೊಟ್ಟನೋ ಹುಡುಗ, ಪೋಸ್ ಕೊಟ್ಟನೋ, ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳನೋ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲಗೊಂದು ದಾರ ಕಟ್ಟನೋ. ನಮ್ಮ ನಾಟಕ ಹುಡುಗ ಕಾಲಗೊಂದು ದಾರ ಕಟ್ಟನೋ.
ಬಾದಾಮಿ ಎಳಿಪಿಗರ ಎಷ್ಟೈತೆ ನಿನ್ನ ಪಗರ, ಈ ಹಿರಕೆಡೆ ಹುಡುಗೂರ ನಿನ್ನ ಗಿಂಡಿ ಕಡಲ್ಲ ಅನ್ನಿಸ್ತಾರ. ಬಾದಾಮಿ ಎಳಿಪಿಗರ ಎಷ್ಟೈತೆ ನಿನ್ನ ಪಗರ, ಈ ಹಿರಕೆಡೆ ಹುಡುಗೂರ ಕಿಂಡಿಗೆ ಕಲ್ಲು ಒಗಿತಾರ. ಬಾದಾಮಿ ಎಳಪಿಗರ ಎಷ್ಟೈತೆ ನಿನ್ನ ಪಗರ.
ಮುಗಿತಾ ಒಂದು ಜಾಡ್ಸೋದು. ನಾ ಎಬ್ಬಸ್ತೀನಿ ಕೇಳೀಗ. ಬಂದ್ರ ಮಾಮನ ಬುಲೆಟ್ ಗಾಡಿ ಕೆಳ ಪಟ್ಟೆ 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 ಕೆಳ ಪಟ್ಟೆ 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 ಪಟ್ಟೆ. ಬಂದಗಂತ ಮಾಮಗಳು ಪಿಕ್ಕಿ ಪಿಕ್ಕಿ ನೋಡುತ್ತಾರ ಮಣದಾಗ ಕೈತಿ ದಡ್ಡ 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 ಮಣದಾಗ ಕೈತಿ ದಡ್ಡ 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 ದಡ್ಡ. ಹೇ ಮಾಮ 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 ಬುಲೆಟ್ ಮಾಮ, ಹೇ ಮಾಮ ಹೇ ಮಾಮ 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 ಬುಲೆಟ್ ಮಾಮ.
ಏ ಹುಡುಗ ಹುಡುಗಿ ಪ್ರೀತಿ ಬಾಳ ಜೋರ್ ನಡೆದತ್ತ. ಹಾ ಮನ್ಯಾಗ ಹಾ ಲೆಟ್ರ್ ಸಿಕ್ಕಾಗ ಹುಡುಗಿ ಪ್ಯಾಂಟ್ ಪಾರಾರ ಹಾಕಿ ಚಾರಾರ. ಹುಡುಗ ಹುಡುಗ ಪ್ರೀತಿ ಬಾಳ ಜೋರ್ ನಡೆದತ್ತ. ಹಾ ಮನ್ಯಾಗ ಹಾ ಲೆಟ್ರ್ ಸಿಕ್ಕಾಗ ಹುಡುಗಿ ಪ್ಯಾಂಟ್ ಪಾರಾರ ಹಾಕಿ ಚಾರಾರ. ಓ ಹಿಂಗ್ಯಾಕಾತೋ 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 ಹಿಂಗ್ಯಾಕಾತೋ.
ನಡೂರಾಗ ಕಡದರ ಕಡಿಲಿ ತರುತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಮೇರೆ ಮೇ ಸಪನಾ ಸಪನೆ ಕ ರಜನಾ, ನಾನು ನಿನ್ನ ಕುಚ್ಚು ಹೋಗಯ, ಓ ಮೇರೆ ಮೇರೆ ದಿಲ್ ಹೋಗಯ, ಓ ಮೇರೆ ಮೇರೆ ದಿಲ್ ಹೋಗಯ. ಮೇರೆ ಮೇ ಸಪನಾ ಸಪನೆ ಕ ರಬನ, ನಾನು ನಿನ್ನ ದಿಲ್ ಹೋಗಯ, ಓ ಮೇರೆ ಮೇರೆ ಕುಚ್ಚು ಹೋಗಯ, ಓ ಮೇರೆ ಮೇರೆ ಕುಚ್ಚು ಹೋಗಯ.
ಮಾವ ನನ್ನ ಗ್ಯಾರೇಜಿನಾಗ ಬಿಡಬೇಡ ಗಾಡಿ ಒಳಗ, ಮಾವ ನನ್ನ ಗ್ಯಾರೇಜಿನಾಗ ಬಿಡಬೇಡ ಗಾಡಿ ಒಳಗ, ಹೆಂಗೆಂಗೋ ಆಗತೈತಿ ಮನದಾಗ.
ಹೌದಾ?
ಮಾಮ
ಹೇಳ ಹುಡುಗಿ,
ಆ ಬರ್ತೇನ?
ಎಲ್ಲಿಗೆ ಅಳಸಂದ್ಯಾಗ ಒಮ್ಮೆ ನಡಿ, ಇಲ್ಲ ಮತ್ತೆ ನಮ್ಮ ಇಲ್ಲೇ ಐತೆ
ಅಲ್ಲೆಲ್ಲ ಸ ಅಲ್ಲೆಲ್ಲ ಸಟ್ ಆಗಂಗಿಲ್ಲ ನಮಗ, ನಾ ಹೇಳ್ತೇನೆ ಕೇಳಿಲ್ಲ.
ಅದೆಲ್ಲ ಬಿಡು. ಈಗ ಮಾತ್ಲ ಮಾತೆ ಮಾತೆತ್ತ ಇಲ್ಕರ ಇಲ್ಲಿ ನಮ್ಮ ಮಾಸ್ತರ್ ಕುಂತಾನ, ಕಲ್ಲು ಹೋಗ್ತಾನ ನೋಡು.
ಏ ನೀನ್ ನಿಂದ ಅರ್ಜೆಂಟ್ ಐತೆ, ಎಲ್ಲಿಗಾರ ಹೋಗೋದ?
ಅರ್ಜೆಂಟ್ ಅಲ್ಲ, ಇಲ್ಲಿ ಎಲ್ಲಾರು ಇದ್ದಾರ, ಮತ್ತೆ ಕಲ್ಲು ಎತ್ತಾರ, ಮೊದ್ಲು ನಿಂದ ಎತ್ತ ಮುಂದ್ ನೋಡಿ.
ನಿನ್ ನಿಂದ ನೋಡಿ ಹೋಗಿತಾರೆ ದೋಸ್ತ.
ಹಾ ಸಂಧ್ಯಾಗ
ಹೋಗೋಣ ನಡಿ ಸಾಲಿ ಸಂಧ್ಯಾಗ, ಹೋಗೋಣ ನಡಿ ಪಿಕ್ಚರ್ ಗಂಟ್ಯಾಗ.
ಸಿಗಬಾರ್ದ ಸಿಕ್ಕಾರ ಒಮ್ಮ್ಯಾರ ಹುಡುಗಿ ಹಳ್ಳಾದ ದಂಡ್ಯಾಗ, ಸಿಗಬಾರ್ದ ಸಿಕ್ಕಾರ ಒಮ್ಮ್ಯಾರ ಹುಡುಗಿ ಹಳ್ಳಾದ ದಂಡ್ಯಾಗ, ಮಬ್ಬ ಹಿಡಿಸಿ ನನಗಾಗಿ ಮೊರದ ಬಿಡ್ತೀನಿ ದವಡಿಯ ಹಲ್ಲ. ಸಿಗಬಾರ್ದ ಸಿಕ್ಕಾರ ಒಮ್ಮ್ಯಾರ ಹುಡುಗಿ ಹಳ್ಳಾದ ದಂಡ್ಯಾಗ, ಮಬ್ಬ ಹಿಡಿಸಿ ನನಗಾಗೆ ಮೊಡದ ಬಿಡ್ತೀನಿ ದವಡಿಯ ಅಲ್ಲ.
ಅಯ್ಯಯ್ಯೋ ಏನ ಕಾಲ್ ಬಂತ್ರಿ ಅಂತೀನಿ. ಕಬ್ರಿಗಡೆ ತಗೊಂಬಂದ್ ಕೌದ್ಯಾಗ ಮಲಗಿಸಿದ್ರ ಮೂರ್ ಮೊಳ ಕೌದ್ ಅರ್ದಿತ್ತಂತ. ಇದ್ದು ಬಿದ್ದಿದ್ ಫೋಟೋ ತಗೊಂಬಂದ್ ಬಡ್ಕೊಂಡ ನಿಂತೈತಿ ಕಬ್ರಿಗಡೆ, ಹಳೆ ಕಬ್ರಿಗಡೆ. ದಾರಿ ಬಿಟ್ಟು ನಿಂದಿರ್ಲೇ.
<laughs>
ಯವ್ವ ನಾವಲ್ವ.
ಅಲ್ಲ, ಅಮ್ಮಗಳು ಏನ್ ಚಿಂತೆ ಆದ್ರ ಮೊಮ್ಮಗಳಿಗೆ ಅದು ಏನೋ ಚಿಂತೆ ಅಂತೆ. ಏ ಕಬ್ರಿಗೇಡೆ, ಏ ಹಳೆ ಕಬ್ರಿಗೇಡೆ, ಪೋಡ್ರ ಮಾಡಿ ಏನೇ ಅದನ್ನ ಪೋಡ್ರ ಪೋಡ್ರ ಅಲ್ಲ ಇದ, ಗಿರ್ನಿ ಇಟ್ಟ ಗಿರ್ನಿ ಗಿರ್ನಿ ಇಟ್ಟಿದ.
ಅಯ್ಯೋ ಮಮ್ಮ ನೀನಾ ಇಲ್ಲಿ ಯಾಕೆ ಬಂದ ನಿಂತಿ? ಏನು ನಿನ್ನ ಬಾಳೆವು?
ಅಯ್ಯಯ್ಯೋ ಯಪ್ಪ, ನಮ್ಮಂತ ಹುಡುಗರ ಜೀವನ ಏನು ಕೇಳ್ತಿಲ್ಲ ಹುಡುಗಿ. ಸಾಲಿ ಕಲ್ತು ಕೆಲಸ ಮಾಡ್ಬೇಕಂದ್ರ ಸರ್ಕಾರದಿಂದ ನೌಕರಿ ಕೊಡೋದಿಲ್ಲ. ಇನ್ನು ನಿಯತ್ತಿನಿಂದ ದುಡ್ಕೊಂಡ್ ತಿನ್ಬೇಕಂದ್ರ ನಿಮ್ಮಂತ ಹುಡುಗಿಯರ ಅದಿರಲ್ಲ, ತಕಬಿಲಿ ಹುಡುಗಿಯರ, ನಿಮ್ಮಂತ ಹುಡುಗಿಯರ ಕೈ ಬಿಡಂಗಲ್ಲ ನಮ್ಮನ. ಒಂದ್ ನಮೂನೆ ಕರೆಂಟ್ ಆ ಕರೆಂಟ್ ಹೊಡೆದ ಕಾಗಿ ಥರ ಆಗೈತಿ ನೋಡ್ ನಮ್ಮ ಜೀವನ.
ಮಾಮ ಅಂತ ಕಷ್ಟ ನಿನಗೇನು ಬಂದೈತು ಮಾವ? ನೋಡಕ ಚಂದನ ಕಾಣ್ತೀಯಲ್ಲ.
ನಮ್ಮ ಜೀವಕ್ಕ ರಾತ್ರಿ ಆಯ್ತು ಅಂದ್ರ ಒಂದು ನಮೂನಿ ಚಳಿ ಜ್ವರನ ಸ್ಟಾರ್ಟ್ ಆಗಿಬಿಡ್ತಾವ. ಆ ಚಳಿ ಜ್ವರದಾಗ ಮಕ್ಕನ ಕೋದಿವಂದ್ರ ಕನಸು ಬೇರೆ ಬೀಳ್ತಾವ. ಆ ಕನಸ್ನ್ಯಾಗ ಅಲ್ಲಿ ಮುಟ್ಟಿ ಇಲ್ಲಿ ಮುಟ್ಟಿ ಖುಷಿ ಪಡೋ ಟೈಮ್ನ್ಯಾಗ ವಾಂತಿ ಬೀದಿ ವಾಂತಿ ಬೀದಿ ಸ್ಟಾರ್ಟ್ ಆಗಿಬಿಡುತ್ತ. ಯಾವಾಗ ವಾಂತಿ ಆಯ್ತ ಅವಾಗ ಒಂದ್ ಸ್ವಲ್ಪ ಜೀವಕ್ಕ ನೆಮ್ಮದಿಯಾಗಿ ನಿದ್ದೆ ಬರ್ತ ನೋಡ ಆ ಹುಡುಗಿ.
ಮಾಮ ನಿಂದ ಹಿಂಗ ಆಗಿ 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 ಬಾಳ ಸಣ್ಣದಾಗಿ ಬಿಟ್ಟತ್ತಲ್ಲೋ.
ಏ ಕಬ್ರಿಗೇಡಿ, ಏನದ ಸಣ್ಣದಾಗಿದ್ದ?
ಮಾಮ ತಪ್ಪ ತಿಳ್ಕೊಬೇಡ, ನಾನು ಸಣ್ಣದಾಗಿದ್ದ ನಿನ್ನ ಮಾರಿ ಅಂದೆ, ವಾಂತಿ ಆಗಿ ಆಗಿ ಬಾಳ ಸಣ್ಣದಾಗ್ಬಿಟ್ಟೈತೆ ಅಂದೆ.
ಓ ಹಂಗಂದ್ಯಾ? ಅಲ್ಲ ಅಂಜಲಿ, ಇಷ್ಟು ಅರ್ಜೆಂಟ್ ಎಲ್ಲಿಗೊಂಟಿ ಬೆಳ್ಳಂ ಬೆಳಗ್ಗೆ?
ನಮ್ಮಂತ ಹರಿಯದ ಹುಡುಗರು ಎಲ್ಲಿಗೆ ಹೋಗ್ತಾರೋ ಮಾವ, ನಿನ್ನಂತಕ್ಕ ಬಂದನಿ.
ಹೌದಾ? ಹೌದು ಅಂಜಲಿ, ನೀನು ತಂದಿರೋ ಪುಟ್ಟಿ ಒಳಗ ಏನು ಕರಿಯೋದೈತೋ ಏನು ಬಿಳಿಯೋದೈತೋ?
ಲೇ ಅಡ್ನಾಡಿ, ಹಳೆ ಅಡ್ನಾಡಿ, ಏನದು ಕರೆಯೋದು ಬಿಳೆದು?
ತಪ್ಪು ತಿಳ್ಕೊಬೇಡಲೆ ಹುಡುಗಿ, ಕರಿಯೋದಂದ್ರ ಕರಿಯ ರಾಗಿ, ಬಿಳಿಯೋದಂದ್ರ ಬಿಳೆ ಜ್ವಾಳ ಅಷ್ಟ. ಮತ್ ನೀನ್ ಯಾಕೆ ತಪ್ಪು ತಿಳ್ಕೊಂತೀರಿ ಡಿಂಗ್ರಿ ಬಿಲ್ಲಿ?
ಛೇ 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 ಛೇ, ನಮ್ಮ ಬುಟ್ಟಿ ಒಳಗೆ ಏನಿದ್ರು ಕರೆರಾಗಿ ಅಲ್ಲ ಬಿಳೆ ಜೋಳ ಇರ್ತಾವ. ಹೆಂಗ ಮಾಡವೀಗ?
ಏ ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ ಹುಡುಗಿ? ನಿಮ್ಮಂತವ್ರ ಹುಡುಗಿ ಪುಟ್ಟಿ ತುಂಬಿಸ್ಕೊಡಕ್ ನಾನ್ ರೆಡಿನಾ?
ನೋಡ ಮಾವ, ಚಲೋ ಮಾಡೋ ಅವಸರದಾಗ ಗ್ರೀಸ್ ಐತಲ್ಲ ಹೊರಗ ಬಂದಿತ್ತು ಮತ್ತ ನಮ್ಮಪ್ಪ ಬೈತಾನ, ಮೊದ್ಲ ಹೊಸ ಬುಟ್ಟಿ ನಮ್ದ ಮನೆ ಬಿಟ್ಟು ಹೊರ ಕಳಿಸ್ತಾನೆ.
ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ ಹುಡುಗಿ? ನಿಮ್ಮಂತವ್ರ ಹುಡುಗಿ ಪುಟ್ಟಿ ತುಂಬ್ಸಾಕ ಅಲ್ಲ, ಗ್ರೀಸ್ ಹೊರಗೆ ಬಂದ ಪುಟ್ಟಿ ಕೆಡಬಾರ್ದ, ಅದಕ್ಕೊಂದೈತಿ ಮ್ಯಾಲೆ ಕ್ಯಾಪ್ ಕ್ಯಾಪ.
ಇಟ್ಟಿ ಇಟ್ಟ ಬಿಟ್ಟಿ ಏನ ಅದಕ್ಕ? ಹಂಗಾರ ಚಲೋ ಮಾಡ ಮತ್ ನಿನ್ ಗಿರ್ನಿನ ತಡೆಯಾಕ ಮಾಡ್ತಿ.
ಅದಕ್ಕಾಗಿ ಕೊಟ್ಟಾನ ನಿಮ್ಮಂತ ಹುಡುಗಿಯರ ದಿಂಗಿಲಿ ಬಿರ್ರಿ ಹುಡುಗಿಯರ್ದ ಪುಟ್ಟಿ ತುಂಬ್ಸಾಕ ದೇವ್ರ ಬಂಗಾರದಂತ ಗಿರಣಿನ. ಎಬಸ್ ಎಬಸ್ ಮತ್ತೆ ಯಾಕೆ ತಡ ಮಾಡ್ತಿದ್ದೆ?
ಎಬ್ಸಾಕ ಬಂದೇನಪ್ಪ, ಎಬ್ಸಾಕ ಬಂದೇನೆ.
ಪ್ರೀತಿ ಪಾಠ ಹೇಳಿ ಕೊಡ್ತೀನಿ ಬಾ, ಎಂಟಿಂದರ ಬಲ್ಲಿ ರಾತ್ರಿ ನಿನಗ ಬೆಲ್ಲ ಕೊಡ್ತೀನಿ ಬಾ.
ಹುಡುಗಿ ನಿನ್ನ ಸ್ಟೈಲ್ ನೋಡಿ ರಕ್ಷಿತ ನೆನಪಿ ಬರ್ತಾಳ. ಹುಡುಗಿ ನಿನ್ನ ಡ್ಯಾನ್ಸ್ ನೋಡಿ ರಮ್ಯಾನು ನೆನಪಿ ಬರ್ತಾಳ. ಹುಡುಗಿ ಹಿಂಗ್ಯಾಕ ಮಾಡ್ತೀನಿ ದಿಮಕ, ಹುಡುಗಿ ಹಿಂಗ್ಯಾಕ ಮಾಡ್ತೀನಿ ದಿಮಕ, ಪ್ರೀತಿ ಪಾಠ ಹೇಳಿಕೊಡ್ತೀನಿ ಬಾ. ರಾತ್ರಿ ನಿನಗ ಬೆಲ್ಲ ಕೊಡ್ತೀನಿ ಬಾ. ಪ್ರೀತಿ ಪಾಠ ಹೇಳಿಕೊಡ್ತೀನಿ ಬಾ. ರಾತ್ರಿ ನಿನಗ ಬೆಲ್ಲ ಕೊಡ್ತೀನಿ ಬಾ. ಹುಡುಗಿ ನಿನ್ನ ಸ್ಟೈಲ್ ನೋಡಿ ಪೂಜಾ ಗಾಂಧಿ ನೆನಪಿ ಬರ್ತಾಳ. ಹುಡುಗಿ ನಿನ್ನ ಡ್ಯಾನ್ಸ್ ನೋಡಿ ರಾಧಿಕಾ ನೆನಪಿ ಬರ್ತಾಳ. ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದೆ ದಿಮಕ, ಈ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದೆ ದಿಮಕ, ಪ್ರೀತಿ ಪಾಠ ಹೇಳಿ ಕೊಡ್ತೀನಿ ಬಾ. ರಾತ್ರಿ ನಿನಗ ಬೆಲ್ಲ ಕೊಡ್ತೀನಿ ಬಾ. ಲಾ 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 ಲಾ.
ಇತ್ತಾಗ ನಮ್ಮ ಅಪ್ಪ ಬರಾಕತ್ತಾನ, ಜಲ್ದಿ ಜಾಗ ಖಾಲಿ ಮಾಡಿರ್ಲಿಲ್ಲ ಅಂತ್ರೆ.
ಆಯ್ತು ಅಂಜಲಿ, ನಾನು ಬರ್ತನ. ನನ್ನ ನಿನ್ನ ಮದುವೆ ವಿಚಾರ ಮಾತಾಡಿ ಹೇಳ ಓಲ ಅನ್ಕಂದ್ರ.
ಹೋಬಯ್ಯಪ್ಪ, ಮೊದಲು ನೀ ತೊಲಗಿಲ್ಲ.
ಕೂಲ್ ಡ್ರಿಂಕ್ಸ್ ಬೇಕೇನವಾ?
ಬ್ಯಾಡಪ್ಪ, ಜೀರಾದ ಅಂತಾಕ.
ತಂಡಿ ತಂಡಿ ಯಾವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದ ಪ್ಯಾಸನ್ನ, ಈ ಅರೆದ ಹುಡುಗರಿ ತಲಿ ಕೆಡಿಸಿ ಹೋಗೈತೆ ಈ ಅಣ್ಣ. ತಂಡಿ ತಂಡಿ ಯಾವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದ ಪ್ಯಾಸನ್ನ, ಈ ಅರೆದ ಹುಡುಗರಿ ತಲಿ ಹೋಗೈತೆ ಈ ಅಣ್ಣ.
ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದ ಫ್ಯಾಷನ್ನ ಹರಯದ ಹುಡುಗರ.
ಕರೆಂಟ್ ಹೋದ ಟೈಮಲ್ಲಿ ಮಾವ ಇದ್ದ ಮಗಲಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಮಾವ ಇದ್ದ ಮಗಲಲ್ಲಿ, ಮನಸ್ಸಲ್ಲಿ ಒಂಚೂರು ಆಸೆ ಹುಟ್ಟಿತು, ಏನು ಮಾಡ್ಲಿ ಜೀವನ ಏನು ಮಾಡ್ಲಿ.
ತೈ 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 ಬಂಗಾರಿ, ತೈ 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 ಎನ್ನ ಸಿಂಗಾರಿ, ಬೆಣ್ಣದ ಮೇಲಿಂದ ಓಡೋಡಿ ಬಂದಂತ ಮಯೂರೇ, ಹಾಡಿನಲ್ಲಿ ನಲಿ ಮಯೂರೇ, ಹಾಡಿನಲ್ಲಿ ನಲಿ ಮಯೂರಿ.
ಟಮಾಟೊ ಕೆಂಪ ಕೆಂಪ ಮಾವ ಹೊಟ್ಟಿ ಬರ ಒಂದು ಪಂಪ, ಟಮಾಟೊ ಕೆಂಪ ಕೆಂಪ ಮಾವ ಹೊಟ್ಟಿ ಬರ ಒಂದು ಪಂಪ, ಪಂ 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 ಪಂ.
ಖುಲ್ಲ ಬಿಡ್ಬೇಡ ಹುಡುಗಿ ಬೆಳ್ಳ ಕಿಂಡಿ, ಮಂಗ್ಯ ಬಂದ್ರ ಬಡಿಯತ್ತಾವ ಕಿಂಡಿ. ಖುಲ್ಲ ಬಿಡ್ಬೇಡ ಹುಡುಗಿ ಬೆಳ್ಳ ಕಿಂಡಿ, ಮಂಗ್ಯ ಬಂದ್ರ ಬಡಿಯತ್ತಾವ ಕಿಂಡಿ. ಹತ್ತ ಬಾರ ಪ್ರೀತಿ ಬಂಡಿ ಆಡೋಣಂತ ಗಂಡ ಗುಂಡಿ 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 ಗಂಡ ಗುಂಡಿ, ಹಿಂಗ್ಯಾಕ ಗುಂಡಿ ಸರ್ಗ ಮುಚ್ಚಿಕೊಂಡಿ.
ಮ್ಯಾಗಿನ ಒಣಗ ದೋಸ್ತ ಮಸ್ತೈತಿ ಮಲ್ಲ, ನಡಕೊಂಟ ಹೊಂಟರ್ಗಪ್ಪ ಹೊಡ್ತಾ ಹೋಗಲ್ಲ. ಮ್ಯಾಗಿನ ಒಣಗ ದೋಸ್ತ ಮಸ್ತೈತಿ ಮಲ್ಲ, ನಡಕೊಂಟ ಹೊಂಟರ್ಗಪ್ಪ ಹೊಡ್ತಾ ಹೋಗಲ್ಲ. ಅವನ ಮಾರಿ ಮೆಗ್ಗ, ಅವನ ಮಾರಿ ಮೆಗ್ಗ, ಅವನ ಮಾರಿ ಮೆಗ್ಗ ಬೀಳತವ ಬಾರಿ ಡಿಪ್ಪಲ್ಲ, ಅವನ ಮಾರಿ ಮೆಗ್ಗ ಬೀಳತವ ಬಾರಿ ಡಿಪ್ಪಲ್ಲ.
ಒಡಿಬೇಡ ಹುಡುಗಿ ಉಳ್ಳಗಡಿಕಿ, ಸರಿ ಇಲ್ಲ ನಿನ್ನ ನಡುವಳಕಿ. ಒಡಿಬೇಡ ಹುಡುಗಿ ಉಳ್ಳಗಡಿಕಿ, ಸರಿ ಇಲ್ಲ ನಿನ್ನ ನಡುವಳಕಿ. ದಿನಕ್ಕೊಂದ ಊರ ತಿರುಗಾಡಿ ಹುಡುಗರು ಹೊಡಿತಾರ ಬಲು ಜ್ವಾಕಿ. ದಿನಕ್ಕೊಂದ ಊರ ತಿರುಗಾಡಿ ಹುಡುಗರು ಹೊಡಿತಾರ ಬಲು ಜ್ವಾಕಿ.
ಒಂದು ಸಾರಿ ನೀ ಹೇಳಿಬಿಡು, ಕಾಡಬೇಡ ನೀ ಹೇಳಿಬಿಡು, ನನ್ನನ್ನು ನೀನು ಪ್ರೀತಿಸುವೆ ಅಂದು ನಿಜವನ್ನು ಹೇಳಿದಯೋ.
ನನ್ನಾನೆ ನಾನೇ ಒಂದೇ ಇದು, ನನ್ನಾಸೆ ನಾಸೆ ಒಂದೇ ಇದು, ನನ್ನಾನೆ ನಾನೇ ಒಂದೇ ಇದು, ನನ್ನಾಸೆ ನಾಸೆ ಒಂದೇ ಇದು, ಮುಚ್ಚಿಟ್ಟ ಮಾತು ಹೇಳೋನೆ.
ಹೋಗೋ ಇವನು ಅವನು ಈ ಗಂಗಾವತಿ ಹಿಡ್ದು ಹಿಡ್ದು ಈ ಹಿರೇಕೆಡಕ್ ಬಂದು ತಲುಪೋದ್ರಾಗ ಸಾಕು ಸಾಕಾಗಿ ಹೋಗೈತೆ ನೋಡ್ರಿ. ಅಲ್ರಿ, ಸ್ವತಂತ್ರ ಸಿಕ್ಕ ಅರವತ್ತೊಂಬತ್ತು ವರ್ಷ ಆದ್ರೂ ಸರಿಯಾದ ಸೌಕರ್ಯ ಇಲ್ಲ ನಮ್ಮ ಹಿರೇಕೆಡಕ್ ಜನಕ್ಕಂತಿನ. ಹೋಗ್ಲಿ ಬಿಡ್ರಿ, ಬಡವನಿಗರ ಅಡ್ಗೆ ಜಾತ್ರೆ ಯಾಕಂದಂಗ ನಮ್ಗರ ಯಾಕೆ ಬೇಕು? ನಮಗ ಈ ಊರಾಗ ಉಳ್ಕೊಳ್ಳೋಕ ಒಂದು ಬಾಡಿಗೆ ಮನೆ ಸಿಕ್ಕ್ರ ಸಾಕು ಅಂದಂಗ ಇಲ್ಲಿ ಯಾರ ನಿಂತಾರ ಕೇಳಿಬಿಡಂತಡಿ. ರೀ ಬಯರ, ನಿಮ್ಮ ಏನಾರ ಬಾಡಿಗೆ ಅದಾವೇನ್ರಿ?
ಲೇ ಮುಳ, ಹಳೆ ಮುಳ, ಏನದು ನಮಗ ನಿಮ್ಗ ಬಾಡಿಗೆ ಕೊಡುವ?
ಒಟ್ಟೆ ಸಿಟ್ಟು ಕೇಳಬೇಡ್ರಿ ಬಯರ, ನಿಮ್ಮ ನಮಗ ಉಳ್ಕೊಳಕ ಒಂದು ಬಾಡಿಗೆ ಮನೆ ಅದಾವೇನ್ರಿ ಅಂತ ಕೇಳಿದೆ.
ಮತ್ತಿಂಗ ತಡ ಬುಡ ಇಲ್ಲಾರ್ದ ಕೇಳಿದ್ರ ಸಿಟ್ಟ ಅಷ್ಟಲ್ಲ, ನೀನು ಸೊಂಟನ ಮುರಿದ ಕಳಿಸ್ತೀನಿ. ಅಂದಂಗ ನೀನು ಯಾರು, ನಿನಗೆ ಯಾಕೆ ಬೇಕು ಬಾಡಿಗೆ ಮನಿ?
ನೋಡ್ರಿ, ನಾನು ಆರ್ ಎಂ ಪಿ ಡಾಕ್ಟರ್ ಸತ್ಯ ಅಂತ. ಸಣ್ಣ ಪುಟ್ಟ ಕಾಯಿಲೆ ಇತ್ತಪ್ಪ ಅಂದ್ರ ಇಲ್ಲೇ ನೋಡ್ತೀನಿ, ಇನ್ನು ದೊಡ್ಡ ಕಾಯಿಲೆ ಇತ್ತಪ್ಪ ಅಂದ್ರ ಒಳ ಕರ್ಕೊಂಡೋಗಿ ಮಾಡ್ತೀನಿ, ಇನ್ನು ಅದಕ್ಕಿಂತ ದೊಡ್ಡ ಕಾಯಿಲೆ ಇತ್ತಪ್ಪ ಅಂದ್ರ ಈ ಗಂಗಾವತಿ ಕೊಪ್ಪಳ ಇಂತಲ್ಲಿ ಕರ್ಕೊಂಡೋಗಿ ಮಾಡ್ತೀನಿ ನೋಡ್ರಿ.
ಅಯ್ಯೋ ಹೌದೇನ್ರಿ? ನೀವು ಬಂದಿದ್ದ ಬರಗಾಲದಾಗ ಬಾಯಿ ಯಾರ್ದು ಭೂಮಿಗೆ ಮಳಿ ಬಂದಂಗ ಆತ್ ನೋಡ್ರಿ. ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ, ನಮ್ಮ ಎರಡು ಕೊಡುವ ಅದಾವ ಬಾಡಿಗೆ ಮನಿ.
ಹಾ, ನಿಮ್ಮ
ಹೊಲದಾಗ ಎತ್ಲ ಕಡೆ ಹಾ ನರಿ ಅದಾವ.
ನಿಮ್ಮ ಅದಾವ ಅಂದ್ರ ಇನ್ನೂ ಬಹಳ ಚಲೋ ಐತಿ ಬಿಡ್ರಿ. ಅಂದಂಗ ನಿಮ್ಮ ಹೆಸರೇನ್ರಿ ಬಾಯರ?
ನನ್ನ ಹೆಸರ ನಂದ ಬೇಕಾ?
ಹೌದ್ರಿ, ನಿಮ್ದ ಬೇಕ್ರಿ ನಮ್ಗೆ.
ನಂದಾಗ ಹೋಗತ್ತಾ ನಿಂದ?
ಹ್ಞೂ ರೀ,
ಹೇಳ ಮತ್ ನನ್ನ ಹೆಸರು.
ಹೇಳ್ರಿ.
ನನ್ನ ಹೆಸರು ಐತಲ್ಲ ಅಂಜಲಿ ಅಂತಂದ್ ನೋಡ್. ಮತ್ತ
ಹಾ, ಹಾಗಾದ್ರ ಹಾಗಾದ್ರ ಅಂಜಲಿ ಅವ್ರ
ಮಾಡಿ ಬಂದಿನಪ್ಪ, ಹತ್ತು ಗಂಟೆಗೆ ತೊಗೊಂಬಂದ್ ಕೊಟ್ಟಾರ ಈಗ. ಹಾ ನಿಂದ ತಿಂಡೇನ?
ಹಾಗಾದ್ರ ಅಂಜಲಿ ಅವ್ರ ನಿಮ್ದು ಮ್ಯಾಲಿಂದ ಐತೆ ಇನ್ನು ಕೆಳಗಿಂದ ಐತೆ ಕೊಡೋದು?
ನೋಡ್ರಿ, ನಮ್ದು ಮ್ಯಾಲಿಂದ ಐತಿ ಕೆಳಗಿಂದ ಐತಿ ಕೊಡೋದು. ನೋಡ್ರಿ, ಮ್ಯಾಲಿನ ಮನೆಗೆ ಐತಲ್ಲ ಗಾಳಿ ಬೆಳಕು ಬರ್ಬೇಕಂತಂದ ಕಿಟಕಿ ಹಚ್ಚಿವಿ. ಇನ್ನ ಕೆಳಗಿನ ಮನೆಗೆ ಐತಲ್ಲ ಯಾವ ಗಾಳಿನೂ ಬರ್ಬಾರ್ದಂತಂದ ಗಪ್ಪಣ್ಣ ಹಂಗ ಮುಚ್ಚಿವಿ. ಇನ್ನ ಮನಿ ಒಂದು ಹೊಸ ಓಪ್ಲಿಂಗ್ ಐತ್ ನೋಡ್ರಿ. ಆ ಮನಿ ಐತಲ್ಲ ಒಮ್ಮೆ ಒಳಗ್ ಹೊಕ್ಕ ನೀರ್ ಹೊಡೆದ ಕದ ಹಾಕ್ಬಿಟ್ರಿ ಅಂದ್ರ ಉಮ್ಮಲ್ಕೆ ಬೆಳಗ್ಗೆನ ತೆಗಿಯೋದ್ ನೋಡ್ರಿ.
ನೋಡ್ರಿ ಅಂಜಲಿ ಅವ್ರ, ನಮಗೆ ಮ್ಯಾಲೆ ಬೆಳಕರ ಇರಲಿ ಗಾಳಿಯರ ಇರಲಿ, ಧೂಳರ ಬರಲಿ ಬೆಳಕರ ಬರಲಿ, ದಿನಾಲು ಹತ್ತಿ ಇಳಿದು ಹತ್ತಿ ಇಳಿದು ಅಂತ ಆಗಲ್ಲ. ಅದಕ್ಕೆ ತಿಂಗಳಿಗೊಂದು ಸಾರಿ ಪೂರ್ತಿ ಮನೆ ಕಸ ಹೊಡೆದು ನೀರು ಚೆಲ್ಲಿ ಬಿಟ್ರಂದ್ರ ಮೂರು ತಿಂಗಳ ಮಟ್ಟ ನಮ್ಗೆ ಯಾವ ಸಮಸ್ಯೆನೂ ಬರಗಲ್ಲ. ಅದಕ್ಕೆ ಎಷ್ಟೋ ಬಾಡಿಗೆ ಕಾಗಿದ್ರೆ ಪರವಾಗಿಲ್ಲ, ನಮ್ಗೆ ಕೆಳಗಿಂದನ ಕೊಡ್ರಿ.
Full charge. ನೋಡ್ರಿ ಡಾಕ್ಟರ, ಹಿಂಗ ಹೇಳಿಲ್ಲ ಅಂತ ಅನ್ಕೋಬೇಡ್ರಿ. ಮ್ಯಾಗಲ್ ಮನೆಗೆ ಐತಲ್ಲ ಬ್ಯಾಚುಲರ್ ಬರ್ತಾರಂತಂದ ಮೆತ್ತನ ಎರಡು ಗಾದಿ ಹಸಿವಿ. ಇನ್ನ ಕೆಳಗಿನ ಮನೆಗೆ ಐತಲ್ಲ ತೆಂಗಿನ ಕಾತಿ ಮ್ಯಾಟ್ ಹಸಿವಿ. ಯಾಕಂದ್ರ ಮೊಕ್ಕೊಂದಾಗ ಚುಚ್ಚಿ ರಗತ್ ಬರ್ಬಾರ್ದಲ್ಲ, ಅದಕ್ಕೆ ಹೇಳಕತ್ತೀನಿ.
ನೋಡ್ರಿ ಅಂಜಲಿ ಅವ್ರ, ನಮಗ್ ನೋಡ್ರಿ ಅಂಜಲಿ ಅವ್ರ, ನಮಗ್ ಚುಚ್ಚಿ ರಕ್ತ ಬಂದ್ರೂ ಪರವಾಗಿಲ್ಲ, ಕೆಳಗಿನ ಮನೆಯೊಳಗಿರಷ್ಟು ಸುಖ ಮ್ಯಾಲಿನ ಮನೆಯಾಗ ಸಿಗಂಗಿಲ್ಲ.
ಖೋಖೋ ಆಡ್ತೀವಿ ದೋಸ್ತ, ನೀ ಹೇಳೋದು ಬೇಕಾಗಿಲ್ಲ, ಗೊತ್ತೈತಿ ನಿನ್ ತಾಗಿಂದ ಗಾ ಹೋಗತ್ತ ಅನ್ನೋದು.
ಅದಕ್ಕ ಅಲ್ರಿ, ಅದಕ್ಕ ಬಾಡಿಗೆ ಎಷ್ಟಾದ್ರೂ ಪರವಾಗಿಲ್ಲ, ನಮಗಿನ ಕೆಳಗಿಂದನ ಕೊಡ್ರಿ.
ಓಕೆ ಡನ್, ನಿಮ್ ಇಷ್ಟದಂತೆ ಆಗ್ಲಿ. ಅಂದಂಗ ನಂದೊಂದು ಕಂಡೀಷನ್ ಐತ್ ನೋಡ್ರಿ.
ಅದೇನ್ರಿ ಕಂಡೀಷನ್?
ನೋಡ್ರಿ, ನೀವು ದಿನ ನಂಗ ಮಾಡಿ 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 ತುಂಬಿಸಬಾರ್ದ, ಯಾಕಂದ್ರ ನಮ್ಗ ಬಾಳ ತ್ರಾಸ ಆಗತ್ತ.
ಏ ನಾವು ಒಮ್ಮೆಲೆ ಮಾಡಿ ಮನೆ ಯಾಕೆ ತುಂಬಿಸ್ಲಿ? ಸಮಯ ನೋಡಿ ಸರಿಯಾಗಿ ತುಂಬಿಸ್ತೀನಿ. ಏನಂತೆ?
ನೋಡ್ರಿ, ನಿಮ್ಗೂ ಒಪ್ಪಿಗೆ ಐತಿ, ನಮಗೂ ಒಪ್ಪಿಗೆ ಐತಿ. ಹಂಗಾರ ಹೊಸ ಮನಿ ಒಪ್ಲಿಂಗ್ ಮಾಡೋಣ ಬರ್ರಿ ಮತ್ತ.
ಅಪ್ಪ ಬರಿಮರ ಸಿದ್ದೇಶ್ವರ, ನನಗೆ ಒಳ್ಳೆ ಮನಿನೇ ಕೊಡಿಸ್ತೆ ಕಣಪ್ಪ. ನಿನಗೊಂದು ಕಾಯಿ ನೂರ ಒಂದು ಸರ ಹೊಡಿತೇನಪ್ಪ ತಂದೆ.
ಯಾಕ್ರಿ ಸುಮ್ನ ನಿಂತು ಬಿಟ್ಟಿರಲ್ಲ, ಏನ ವಿಚಾರ ಮಾಡಕತ್ತೀರಿ?
ಹಾಗೇನು ಇಲ್ಲ ಅಂಜಲಿ, ಫಸ್ಟ್ is best ಅಂತಾರಲ್ಲ, ಅಂತಂಗ ಇಲ್ಲಿ ಯಾರನ್ನ ಚೆಕ್ ಮಾಡ್ಲಿ ಅಂತ ವಿಚಾರ ಮಾಡ್ತಿದ್ದೆ.
ನೀ ಯಾಕೆ ವಿಚಾರ ಮಾಡಕತ್ತೀರಿ? ಒಂದ್ ವಾರದಿಂದ ನಂಗೂ ಮೈಯಾಗ ಹುಷಾರನ ಇಲ್ಲ. ನಮ್ ಮನೆಗೆ ಬಂದ್ ಒಂದಿಟ್ಟು ಚೆಕ್ ಮಾಡ್ಬಿಡ್ತೀರ ನೋಡ್ ಮತ್ತ.
ಹಾಗಾದ್ರೆ ನೀನ್ ಯಾಕೆ ತಡ ಮಾಡ್ತೀರಿ? ಹೊಡಿ ಒಂದು ಗಿಚ್ಚು ಗಿಲಿಗಿಲೆ.
ಒಡಿ ಒಂಬತ್ತ.
ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಎಬ್ಬಿಸಳ ಧೂಳ. ಹೌದು ಮಾವ ಅಂದರ ಮುತ್ಯ ಎದ್ದು ನಿಂತು ಹೊಡಿತನ ಸಿಳ್ಳ. ಕುಣಿತಾಳೋ ಕುಣಿತಾಳ ನೆಲಕ ಕಾಳ ಕುಣಿತಾಳ, ಜಿಗಿತಾಳೋ ಈಗಿ ಜಿಗಿತಾಳ, ಜಿಂಗಿ ಜಿಗಿದಂಗ ಜಿಗಿತಾಳ. ಹುಡುಗಿ ಕುಣಿತಾಳೋ ಕುಣಿತಾಳ ನೆಲಕ ಕಾಳ ಕುಣಿತಾಳ, ಜಿಗಿತಾಳೋ ಈಗಿ ಜಿಗಿತಾಳ, ಜಿಂಗಿ ಜಿಗಿದಂಗ ಜಿಗಿತಾಳ.
ಮೇಕಪ್ ಮಾಡಾಕ ಮಾಡುತ್ತಾಳ ಹುಡುಗಿ ಬರಬರಿ ಒಂದೂವರೆ ತಾಸ. ಈಕಿಯ ಮೇಕಪ್ ನೋಡಿ ಹೆದರಿ ಹೋಗೈತಿ ಮುಂದುವರ ಕೂಸ. ಪೌಡರ ನೀ ಹತ್ತ ಪೌಡರ ಕರುಬಡು ಅಂತ ನಮ್ಮ ಹುಡುಗೂರ ಹುಡುಗೂರ ನಾವು ಹುಡುಗೂರ ಹುಟ್ಟವಾಗ ಹುಟ್ಟೇವೆ ಸುಂದರ. ಪೌಡರ ಹತ್ತ ಪೌಡರ ಕ್ಯಾರಂಬೋರ್ಡು ಆಟ ನಮ್ಮ ಹುಡುಗೂರ ಹುಡುಗೂರ ನಾವು ಹುಡುಗೂರ ಹುಟ್ಟವಾಗ ಹುಟ್ಟೇವೆ ಸುಂದರ. ಹುಡುಗರ ಹಂಗ ಫ್ಯಾಷನ್ ಮಾಡಾಕ ತಂದಾಳ ಹದಿನಾರ ಡ್ರೆಸ್. ಒಂದೊಂದು ಡ್ರೆಸ್ನ್ಯಾಗ ಒಂದೊಂದು ತರ ಕಾಣುತ್ತೈತೆ ಈ ಪೀಸ. ಸೋ ನೈಸ ನೀ ಸೋ ನೈಸ ಏನ ಕಿಚ್ಚ ನಿನ್ನ ಡ್ಯಾನ್ಸ್. ಸೋ ನೈಸ ನೀ ಸೋ ನೈಸ ಗಿಚ್ಚ ಗಿಲಿ ಗಿಲಿ ನಿನ್ನ ಡ್ಯಾನ್ಸ್. ಸೋ ನೈಸ ನೀ ಸೋ ನೈಸ ಏನ ಕಿಚ್ಚ ನಿನ್ನ ಡ್ಯಾನ್ಸ್. ಸೋ ನೈಸ ನೀ ಸೋ ನೈಸ ಗಿಚ್ಚ ಗಿಲಿ ಗಿಲಿ ನಿನ್ನ ಡ್ಯಾನ್ಸ್.
ಹೋಗೋಣ ನಮ್ಮಮ್ಮ, ಹೋಗೋಣ.
ಇನ್ನೊಂದು ಇನ್ನೊಂದು ಹೊಡ್ತೀಯೇನು?
ಏ ನಾವು ಬೆಳತನಕ ಹೊಡಿಯೋದೆ.
ಸಾಕು ಬಾ, ಮತ್ತೆ ಬೇಕು.
ಬಾ ಹೋಗೋಣ ಬಾ.